ಶುಭೋದಯ ಎಲ್ಲರಿಗೂ. ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Wish you happy friendship day ಎಲ್ರಿಗೂ. ಬನ್ನಿ, ಇವತ್ತಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ನೋಡೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರೂಜಿಯವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿಯಾಗ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 3/8/2025 ರವಿವಾರ, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಈ ದಿನ. ಈ ದಿನ ವಿಶಾಖ ನಕ್ಷತ್ರವನ್ನು ಕಂಟಿನ್ಯೂ ಆಗುತ್ತೆ. ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಅಂದರೆ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತಾರೆ. ಅಂದರೆ ಗೆಳೆತನದ ಆಗ್ತಕ್ಕಂಥ ದಿನ. ಹಾಗಂತ ಬೇರೆ ಬೇರೆಯವ್ರಿಗೆಲ್ಲ ದಾರಿ ತಪ್ಪಿ ಏನಾದರೂ ಪ್ರಪೋಸ್ ಮಾಡೋ ಅಂಥದ್ದು ಆ ಥರ ಎಲ್ಲ ಮಾಡಿಬಿಟ್ಟಿರ, ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ. ಫ್ರೆಂಡ್ಶಿಪ್ ಅಂದರೆ ಒಳ್ಳೊಳ್ಳೆ ಸ್ನೇಹಿತರುಗಳನ್ನು ಪರಿಚಯ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಗುರುಗಳನ್ನ ಪರಿಚಯ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆಯವರ ಆಶೀರ್ವಾದ ತಗೊಳ್ಳಿ. ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗಲಿ. ಈ ದಿನ ಶುಭ ಕಾಲ ಬಂದು 7:30ರಿಂದ 9 ಗಂಟೆವರೆಗೂ, 1:30ರಿಂದ 3 ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಬಿಡಿ. ಗಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು, ಭೂಮಿ ಖರೀದಿಗೆ ದುಡ್ಡು ಕೊಡ್ತಕ್ಕಂಥದ್ದು, ಅಡ್ವಾನ್ಸ್ ಕೊಡ್ತಕ್ಕಂಥದ್ದು, ಏನಾದರೂ ಒಂದು ಒಳ್ಳೆ ಕಾರ್ಯವನ್ನು ಮಾಡಿ. ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಈ ದಿನ ರವಿವಾರ ಆಗಿರೋದ್ರಿಂದ ಪರಮೇಶ್ವರನಾಗಿರ್ತಕ್ಕಂಥ ಸೂರ್ಯದೇವನ ಪ್ರಾರ್ಥನೆ ಮಾಡೋಣ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತು. ಓಂ ಜಪಾಕುಸುಮ ಸಂಕಾಶಂ ಕಾಶುಭಿ ಮಹಾದ್ಯುತಿಂ ತಮೋರಿಂ ಸರ್ಪ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ರವಿಯನ್ನು ಪ್ರಾರ್ಥನೆ ಮಾಡಿ ಆ ಸೂರ್ಯನಾರಾಯಣನನ್ನು ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ದೂರದ ಪ್ರಯಾಣ ಮಾಡ್ತಕ್ಕಂಥ ದಿನ ಈ ದಿನ. ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ದಿನ. ರಿಲ್ಯಾಕ್ಸ್ ಆಗಿ ಸ್ವಲ್ಪ ಮೂಡಲ್ಲಿ, ನಿನ್ನೆ ಕೋಪಕ್ಕೆ ಉದ್ವೇಗಕ್ಕೆ ಒಳಗಾಗಿದ್ರಿ, ಈ ದಿನ ಸ್ವಲ್ಪ ರಿಲ್ಯಾಕ್ಸ್ ಮೂಡಲ್ಲಿದ್ದು ಒಳ್ಳೆ ದೂರ ಪ್ರಯಾಣ ಮಾಡ್ತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವರಿಗೆ ಮಹತ್ತರವಾಗಿರ್ತಕ್ಕಂಥ ದಿನ. ತಗೊಳ್ತಕ್ಕಂಥ ಡಿಸಿಷನ್ ನಿಮ್ಮದು ತುಂಬ ಚೆನ್ನಾಗಿದೆ ಇವತ್ತು. ಮಿಥುನ ರಾಶಿಯವರಿಗೆ ನೀವು ಅನುಕೂಲಕರ ವಾತಾವರಣದಲ್ಲಿ ಇರಬೇಕಾಗ್ತದೆ ಈ ದಿನ. ಅಂದರೆ ನಿಮಗೆ ಬೇಡದೇ ಇರತಕ್ಕಂಥ ಜಾಗದಲ್ಲಿರೋ ಬದಲು ಹೊರಗಡೆ ಇರೋದು ಒಳ್ಳೇದು. ಯಾಕಂದರೆ ಅಲ್ಲಿ ಕಿತಾಪತಿಗಳಾಗ್ತಕ್ಕಂಥ ದಿನ ಈ ದಿನ. ಕಟಕ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ನೀವು ಸಿಂಹರಾಶಿಯವ್ರಿಗಂತೂ ಈ ದಿನ ಸಾಧನೆಯನ್ನು ಮಾಡುವಂಥ ದಿನ, ನಿಮಗೆ ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವ್ರಿಗಂತೂ ನಂಬಿಕೆ ಇಡಿ. ನೀವು ಯಾರು ಪ್ರೀತಿ ಪಾತ್ರರಲ್ಲಿರ್ತೀರೋ ಅವರಿಗೆ ತುಂಬ ನಂಬಿಕೆ ಆದಂಥ ಇಡೀ, ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ. ತುಲಾ ರಾಶಿಯವರಿಗೆ ಈ ದಿನ ಶುಭ ದಿನನೇ ಅಂತ ಹೇಳ್ಬೋದು. ಲವಲವಿಕೆಯಿಂದ ಖುಷಿ ಖುಷಿಯಾಗಿರ್ತೀರಿ, ಯಥೇಚ್ಛವಾಗಿ ಚೆನ್ನಾಗಿರ್ತೀರಿ. ವೃಶ್ಚಿಕ ರಾಶಿಯವರಿಗೆ ಸಂಪತ್ತು ಭರಿತವಾಗಿರ್ತಕ್ಕಂಥ ದಿನ ಇದು. ನಿಮಗೆ ತುಂಬ ಚೆನ್ನಾಗಿರ್ತೀರ ಈ ದಿನ.
ಧನುಸು ರಾಶಿಯವರಿಗೆ ಈ ದಿನ ನೀವು ಸ್ವಲ್ಪ ಮಟ್ಟಿಗೆ ಕೋಪವನ್ನೆಲ್ಲ ಬಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ಪ್ರೀತಿಯನ್ನು ಕೊಡಿ. ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಒಂದು ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ. ಅವರೆಷ್ಟೋ ಸಂತೋಷವಾಗಿಬಿಡ್ತಾರೆ. ನಿನ್ನಲ್ಲಿ ಒಂದು ರೀತಿಯಲ್ಲಿ ಒಂದು ಭಾವನೆ ಬಂದುಬಿಟ್ರೆ ಒಳ್ಳೆ ರೀತಿಲಿ ಖಂಡಿತವಾಗೂ ಅವರೆಲ್ಲ ನಿಮ್ಮ ಪ್ರೀತಿ ಮಾಡ್ತಕ್ಕಂಥ ಒಂದು ಜನರಲ್ಲಿ ಆ ಒಳ್ಳೆಯ ಭಾವನೆಗಳನ್ನು ಬಂದ್ಬಿಡುತ್ತೆ. ಅವ್ರಿಗೆ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗ್ದಿರನೆ ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿಯನ್ನು ವ್ಯಕ್ತಪಡಿಸಿ ಧನುಸು ರಾಶಿಯವರಿಗೆ. ಮಕರ ರಾಶಿಯವರಿಗೆ ನಿರ್ಣಯದ ದಿನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರ್ತೀರ, ಒಳ್ಳೆ ಅಚೀವ್ಮೆಂಟ್ ಮಾಡ್ತೀರಾ. ಕುಂಭರಾಶಿಯವರಿಗೆ ಶಾಂತಿ ಪ್ರಿಯರಾಗಿರ್ಬೇಕು ಇವತ್ತು. ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗಬಾರ್ದು ದಯವಿಟ್ಟು. ಮೀನರಾಶಿಯವ್ರಿಗಂತೂ ಈ ದಿನ ಬಂಧು ಬಾಂಧವರು ತುಂಬಿ ತುಳುಕಾಡ್ತಕ್ಕಂಥದ್ದು, ಬಂದು ನೆಂಟರಿಷ್ಟು ಮನೆಗಳಿಗೆ ನೀವು ಹೋಗ್ತಕ್ಕಂಥದ್ದು, ಅವರು ಬಂಧು ಬಾಂಧವರು ನಿಮ್ಮ ಮನೆಗಾರು ಬರ್ಬೋದು. ಈ ರೀತಿ ಖಂಡಿತವಾಗೂ ಇಷ್ಟು ರಾಶಿ ನಕ್ಷತ್ರಕ್ಕೆ ಈ ದಿನ ಭಾನುವಾರದ ದಿನ, ರವಿವಾರದ ದಿನ ಈ ರೀತಿ ನಡೆಯುತ್ತೆ ಬಂಧುಗಳೇ. ಬಂಧುಗಳೇ, ನಾನು ತಮಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಒಂದು ರಾಶಿಗೆ 3 ನಕ್ಷತ್ರಗಳು, ಆ ನಕ್ಷತ್ರಗಳಲ್ಲಿ ಯಾವುದಾದ್ರು ಒಂದಕ್ಕೆ ಈ ಫಲವನ್ನು ಕೊಡುತ್ತೆ. 2 ನಕ್ಷತ್ರಗಳಿಗೆ ಇಲ್ಲ 3 ನಕ್ಷತ್ರಗಳಿಗೂ ಫಲ ಕೊಡ್ಬೋದು, ಇಲ್ಲ 2 ನಕ್ಷತ್ರಗಳಿಗೆ ಫಲ ಕೊಡ್ಬೋದು, ಇಲ್ಲ ಒಂದೇ ಒಂದು ನಕ್ಷತ್ರಕ್ಕೆ ನಾನು ಹೇಳಿರ್ತಕ್ಕಂಥ ಒಂದು ಅನ್ವಯಿಸ್ಬೋದು. ಗುರುಗಳೇ, ಇವತ್ತು ಮೇಷರಾಶಿಗೆ ಪ್ರಯಾಣ ಮಾಡಿದೆ ಅಂತಾರೆ, ಪ್ರಯಾಣ ನಾವು ಮಾಡೋಕ್ಕಾಗಲೇ ಇಲ್ವಲ್ಲ, ಏನು ಗುರುಗಳೇ ಸುಳ್ಳು ಹೇಳಿದ್ರಲ್ಲ ನೀವು ಅಂತ. ದಯವಿಟ್ಟು ಇಲ್ಲ. ಅಶ್ವಿನಿ, ಭರಣಿ, ಕೃತಿಕಾ ಈ 3 ನಕ್ಷತ್ರಗಳಿರ್ತಲ್ಲ, ಯಾರು ಆ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಕೃತಿಕ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಭರಣಿ ಆಗಿರ್ಬೋದು, ಅವರು ಪ್ರಯಾಣ ಮಾಡ್ತಕ್ಕಂಥದ್ದು. ಹಾಗಾಗಿ ತಪ್ಪು ತಿಳುವಳಿಕೆಯನ್ನು ತಿಳ್ಕೊಳ್ಬೇಡಿ, ದಯವಿಟ್ಟು ಕ್ಷಮೆ ಇರಲಿ. ಒಂದು ರಾಶಿಗೆ 3 ನಕ್ಷತ್ರ, ಆ ನಕ್ಷತ್ರದಲ್ಲಿ 2 ನಕ್ಷತ್ರಗಳಿಗಾಗ್ಬೋದು, ಇನ್ನು ಉಳಿದ ಒಂದು ನಕ್ಷತ್ರಕ್ಕೆ ಆಗದೇ ಇರ್ಬೋದು. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ಕ್ಷಮೆ ಇರಲಿ. ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನೀವು ಜ್ಯೋತಿಷ್ಯವನ್ನು ತಿಳ್ಕೊಳ್ಳಿ. ನಿಮಗೆ ಏನಾದರೂ ಕಮಿಟ್ಮೆಂಟ್ ಮಾಡಿ, ನನಗೆ ಏನಾದರೂ ಲೋಪದೋಷಗಳಿದ್ದರೆ ಖಂಡಿತವಾಗೂ ನಾನು ಅದಕ್ಕೆ ಉತ್ತರಿಸ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರೂ ಸುಖವಾಗಿರಿ, ಚೆನ್ನಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ನೋಡಿದ್ರಲ್ಲ ಇಂದಿನ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳ ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.